ಮಾನ್ಯ ಅಧ್ಯಕ್ಷರ, ವಿಧೇಯಕವನ್ನು ಮಂಡಿಸುತ್ತೇನೆ.
ವಿಧೇಯಕ ಮಂಡಿಸಲಾಗಿದೆ. ಈಗ ನೀವು ನೋಡಿ, ಅಲ್ಲಿ ಇಲ್ಲಿ ಪ್ಲೇ ಕಾರ್ಡ್ ತಂದ್ರೆ ಮತ್ತು ನಾನು ನಿಯಮಕ್ಕೆ ಅನುಕೂಲವಾಗಿ ನಾನು ಕ್ರಮ ತಗೊಳ್ಬೇಕಾಗ್ತದೆ.
ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಹೇಳಪ್ಪ ಅಲ್ಲಿ ಜನಾರ್ದನ್ ರೆಡ್ಡಿ ಅವರು ಜೆಡಿಎಸ್ ಅವರು,
ಈಗಾಗಲೇ ಮೂರ್ ಸಾವಿರದ ಎಂಟು ಸಾವಿರದ ಐನೂರ ಎಪ್ಪತ್ಮೂರು ಕೋಟಿ ಎಪ್ಪತ್ತೆರಡು ಲಕ್ಷಕ್ಕೆ ಈ ಪೂರಕ ಅಂದಾಜುಗಳನ್ನ
ನಾವು ಮತ್ತು ಜೆಡಿಎಸ್
ಮಂಜೂರು ಮಾಡಿಕೊಡ್ಬೇಕು ಅಂತ ಈ ಸದನವನ್ನ ಕೋರುತ್ತೇನೆ.
ಪರ್ಯಾಲೋಚನಾ
ಇದರಲ್ಲಿ ಇದರಲ್ಲಿ ಸಾವಿರದ ಮುನ್ನೂರ ನಲವತ್ತೆರಡು ಕೋಟಿ ಮಾತ್ರ ಔಟ್ಫ್ಲೋ ಹೋಗೋದು, ಇನ್ನು ಉಳಿದದೆಲ್ಲ ಕೇಂದ್ರ ಸರ್ಕಾರದಿಂದ ಬರ್ತದೆ, ಮತ್ತೆ ಸಸ್ಪೆನ್ಸ್ ಫಂಡ್ನಲ್ಲಿಂದ ಮಾಡ್ತೀವಿ ಅಷ್ಟೇ.
ಪರ್ಯಾಲೋಚನಾ ಪ್ರಸ್ತಾವನೆಗೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ನಾಲ್ಕು ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವದ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಡಿ ಸ್ಪೀಕರ್ ಅವರೇ, ನಮಗೆ ನಿಮ್ಮ ಹೋರಾಟ, ಈ ಧರಣಿ ಅವಕಾಶ ಕೊಡಿ.
ಈಗ ವಿಧೇಯಕ ಖಂಡ ಖಂಡ ಮತಕ್ಕೆ ಹಾಕುತ್ತೇನೆ. ಎರಡು ಮತ್ತು ಮೂರನೇ ಖಂಡ ಹಾಗೂ ಅನುಸೂಚಿ ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆ ಮುಂದಿರುವ ವಿಷಯ.
ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ನ್ಯಾಯ ಕೊಡಿ ಸ್ಪೀಕರ್ ಅವರೇ, ನ್ಯಾಯ ಕೊಡಿ ಸ್ಪೀಕರ್ ಅವರೇ, ಅನ್ಯಾಯದ ಪರವಾಗಿ ನಿಲ್ಲಬೇಡಿ.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ.
ನಾಲ್ಕು ಸಾವಿರ ಕೋಟಿ ಹಗರಣ, ನಾಲ್ಕು ಸಾವಿರ
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಮತ್ತು ಮೂರನೇ ಖಂಡ ಹಾಗೂ ಅನುಸೂಚಿ ವಿಧೇಯಕದ ಅಂಗವಾದವು.
ಎಂಬತ್ತೈದು ಸಾವಿರ ಜನ ಸೈಟ್ಗೋಸ್ಕರ ಅಪ್ಲೈ ಮಾಡಿದ್ದಾರೆ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ.
ಎಂಬತ್ತೈದು ಸಾವಿರ ಜನ ಒಂದ್ ಸೈಟ್ ಕೊಟ್ಟಿಲ್ಲ. ಇವತ್ತು
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಇಡೀ ಮುಖ್ಯಮಂತ್ರಿಗಳು ಕುಟುಂಬ ಅರವತ್ತೆರಡು ಕೋಟಿ ಕೇಳ್ತಾರೆ.
ಪ್ರಸ್ತಾವ ಹೌದೆನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
Speaker wrong side, speaker wrong side, speaker wrong side, speaker wrong.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸೋದು.
ಇರೀಲಿ ಇರೀಲಿ ಸುಮ್ಮನೆ ಸಸ್ಪೆಂಡ್ ಆಗಲಿ.
ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸೋದು.
ಸಿಎಂ ರಾಜಭವನ ಆರು ಗಂಟೆಗೆ ಹೋಗಿ ಒಂಬತ್ತಾರು
ವಿಧೇ ವಿಧೇಯಕವನ್ನು
ತಾವು ಐದು ನಲವತ್ತೈದು.
ವಿಧೇಯಕವನ್ನು ಪರಿಹಾರಿಸ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಏ ಪರವಾಗಿಲ್ಲಪ್ಪ, ಏನ್ ನಮ್ಮವರೇ ಅವರು, ಸ್ಪೀಕರ್ ನಮ್ಮವರೇ, ಇಡೀರಿ, ಅವ್ರಿಗೆ ಇಡೀರಿ, ಪರವಾಗಿಲ್ಲ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನು ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ನ್ಯಾಯ ಕೊಡ್ಲಿ, ನ್ಯಾಯ ನ್ಯಾಯ ಕೊಡ್ಲಿ.
ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು.
ನಾವು ಕೆಪಿಸಿಸಿ ಅಧ್ಯಕ್ಷರು ಮಾಡಕ್ಕೆ ರೆಕಮೆಂಡ್ ಮಾಡ್ಬಿಟ್ಟಿದ್ದೀರಿ ಖಾದರ್ ಸಾಹೇಬ್ರನ್ನ ಕೆಪಿಸಿಸಿ ಅಧ್ಯಕ್ಷರಾಗಕ್ಕೆ ಲಾಯಕ್.
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು.
ಆಯ್ತು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು.
ಪ್ರಸ್ತಾವ ಹೌದೆನ್ನರ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಬೇಗ.
ಪ್ರಸ್ತಾವ ಹೌದೆನ್ನರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಹಾ, ನೀವು ಅಲ್ಲಿ ಆ ಸ್ಥಾನಕ್ಕೆ ಹೋಗ್ಬೇಕು, ಕರೆಕ್ಟ್ ಆಗಿದ್ದೀರ. ಅದಕ್ಕೆ ಏನ್ ನಿಮ್
ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ, ನಿಯಮಾವಳಿ ಎಲ್ಲ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ.
ಈಗ ನೀವು ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರೋಪ ಮಾಡ್ತೀರಿ, ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡ್ತೀರಿ, ಆ ಕಡೆಗೆ ಆರೋಪ ಮಾಡಿ ಇಬ್ಬರು ಸೇರಿ ಈಗ ನನ್ನ ಮೇಲೆ ಆರೋಪ ಮಾಡ್ಲಿಕ್ಕೆ ತಾವು ಪ್ರಾರಂಭ ಮಾಡಿದ್ದೀರಿ.
ಹೌದು, ದಲಿತರ ಭೂಮಿ ತಿಂದಿದ್ದೀರಾ, ದಲಿತರ ಹಣ ಇದು, ದಲಿತರ ಭೂಮಿ. ಪಾಪ ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಲಿ ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ನೀವು ಈ ಬಿಲ್ಲಲ್ಲೆಲ್ಲ ಭಾಗವಹಿಸ್ಬೇಕಂತ ನಾನು ಕೇಳಿಕೊಳ್ಳುದು, ನೀವು ಭಾಗವಹಿಸಲಿಲ್ಲ ನೋಡಿ. ಯಾಕೆಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿವೇಶನ ಸಿಕ್ಕುದಿಲ್ಲ. ಜನರ ಪರವಾಗಿ ಮಾತಾಡ್ಲಿಕ್ಕೆ ಇವತ್ತು
ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸದಸ್ಯರು ಸಂಪೂರ್ಣ ಶಿಸ್ತನ್ನ
ಬಹಳಷ್ಟು ಸಮಯ ಅವಕಾಶ ಇದೆ. ದಯವಿಟ್ಟು ತಾವು ಚರ್ಚೆ ಮಾಡಿ.
Speaker one side, one side, one
ಒಂದು ವರ್ಷ ಎರಡು ವರ್ಷ ಹಿಂದೆ
ತೆಗೆದುಕೊಳ್ತಾ ಇದ್ದಾರೆ.
side.
ವಿಚಾರ ಇಟ್ಟುಕೊಂಡು ನೀವು ಕೊಟ್ಟ ಆ ಸೈಟ್ನ ಬಗ್ಗೆ ನೀವೇ
ಇಲ್ಲಿ ನಾವು ನೋಡೋ ಹಾಗೆ
ಏ ತುಳುನಲ್ಲಿ
ಮಾತಾಡುದು, ನೀವು ಮಾತಾಡೋದಕ್ಕೆ
ಕೆಲವು ಸದಸ್ಯರು
ಕೂಗ್ರಪ್ಪ, ತುಳುನಲ್ಲಿ ಅರ್ಥ ಆಗಲ್ಲ ಅವ್ರ ಕನ್ನಡ,
ಜುಡಿಷಿಯಲ್ ಎನ್ಕ್ವೈರಿ ಹಾಕುದು, ಅಧಿವೇಶನ ನಡೆದು ಹತ್ತು ದಿವಸ ಮುಂದೆ ಹೋಗುದು.
ಈ ಪ್ಲೇ ಕಾರ್ಡ್ಗಳನ್ನ ಹಿಡಿದು ಇವತ್ತೇನು
ಕನ್ನಡ ಅರ್ಥ ಆಗಲ್ಲ
ಈಗ ನಮಗೆ
ಅಶಿಸ್ತನ್ನ
ತುಳು.
ಬಿಲ್ ಪಾಸ್ ಮಾಡಲಿಕ್ಕೆ ಉಪಾಯ ಉಂಟಾ?
ತೋರಿಸ್ತಾ ಇದ್ದಾರೆ.
ನಾನು ಬಿಲ್ ಪಾಸ್ ಮಾಡ್ಬೇಕಲ್ಲ, ಎರಡು
ಏನು ದುರ್ದೈವದಿಂದ ಈ
ನೋಡಿ ಸೈಟ್ಗಳು,
ದಿವಸ ಇದೆ. ಈ ಬಿಲ್ಲುಗಳು ಇಲ್ಲಿ ಪಾಸ್ ಆಗಿ ಇನ್ನು ವಿಧಾನ ಪರಿಷತ್
ಸದನದ ಘನತೆಯನ್ನ ಗೌರವವನ್ನ
ಸಿಎಂಗೆ ಅಲಾಟ್ ಆಗಿರೋ
ಸಭೆಗೆ
ಕಳೀತಾ ಇದ್ದಾರೆ.
ಸೈಟ್ಗಳು
ಹೋಗಿ ವಿಧಾನ
ಅವ್ರ
ಹದಿನಾರು ಸೈಟು,
ಪರಿಷತ್ತಲ್ಲಿ ಪಾಸ್ ಆಗಿ
ಮೇಲೆ ತಾವು ಕ್ರಮ
ಈಗ ಡಾಕ್ಯುಮೆಂಟ್ ಹದಿನಾರು
ಮತ್ತೆ ಇಲ್ಲಿ ಬಂದು
ತೆಗೆದುಕೊಳ್ಬೇಕಾಗ್ತದೆ.
ಸೈಟ್,
ಮತ್ತೆ ಗವರ್ನರ್ ಆಫೀಸ್ ಹೋಗ್ಬೇಕು.
ನಾನು ತಮ್ಮಲ್ಲಿ
ದಾಖಲೆಗಳು
ನನ್ನ ಕೆಲಸ
ಅರಿಕೆ
ಹದಿನಾಲ್ಕು ಸೈಟ್ ಇದು.
ಮಾಡ್ಬೇಕಲ್ಲ.
ಮಾಡ್ಕೋತೀನಿ, ಈ ರೀತಿ
ನಾವು ನೀವು ಹೇಳಿದಾಗೆ ನಾನು ಹಾಕಬಾರ್ದು ಹೇಗಾಗ್ತದೆ?
Bogus conversion,
ಬೇಜವಾಬ್ದಾರಿತನವನ್ನ, ಈ
ನೀವು ಆಲೋಚನೆ ಮಾಡಿ. ಅದಕ್ಕೆ ಮತ್ತೊಮ್ಮೆ
bogus
ರೀತಿಯಾಗಿರ್ತಕ್ಕಂಥ
ಹೇಳ್ತೇನೆ,
conversion, bogus
ಒಂದು ಸಂಪೂರ್ಣ
ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನಕ್ಕೆ ಹೋಗಿ
denotification, bogus
ನಿಯಮಗಳ ಉಲ್ಲಂಘನೆಯನ್ನ
ಚರ್ಚೆಯಲ್ಲಿ ಬಿಲ್ಲಿಗೆ ಮಂಡನೆ ಆಗಿದೆ, ಅದು
denotification, bogus.
ಮಾಡೋದ್ರ ಮೂಲಕ
ಅವ್ರು ಯಾರು
ಭಾಗವಹಿಸಿ
ಸದನದ
ರಿಜಿಸ್ಟರ್
ಜನರ ಬಗ್ಗೆ ಚರ್ಚೆ ಮಾಡಿ
ಘನತೆಯನ್ನ ಏನು ಕಳಿ ಮಾಡ್ತಾ ಇದ್ದಾರೆ,
ಮಾಡ್ಕೊಟ್ಟಿದ್ದಾರೆ,
ಇನ್ನಿರುವಂತಹ ಎರಡು ದಿನ ಅಧಿವೇಶನ
ಅವ್ರ ಮೇಲೆ ಕ್ರಮ
ಮನೆಯಲ್ಲಿ ನಾಲ್ಕು ಜನ
ಸದುಪಯೋಗಪಡಿಸಲೆಂಬ
ತೆಗೆದುಕೊಳ್ಬೇಕು
ಇದ್ದಾರೆ ಅಣ್ಣ
ಕೇಳಿಕೊಂಡು
ಅಂತೇಳಿ ನಾನು ತಮ್ಮಲ್ಲಿ ಅರಿಕೆ
ತಮ್ಮಂದಿರು. ಇವನಿಗೆ
ಈಗ
ಮಾಡ್ಕೋತೀನಿ.
ಅಧಿಕಾರನೇ ಇಲ್ಲ.
ಸಭೆಯನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.
ನನ್ನ ಹತ್ರ ನೋಡಿ ಸರ್ಟಿಫಿಕೇಟ್ ಇದೆ.